ಶ್ರೀ ರಾಜಕುಮಾರ್ ಡಾಂಗೆ ಸರ್ ಇವರ ಹುಟ್ಟು ಹಬ್ಬವನ್ನ ಸರಳವಾಗಿ ಪತಂಜಲಿ ಸಭಾಂಗಣದಲ್ಲಿ ಜರುಗಿತು. ರಾಜ್ಕುಮಾರ್ ಸರ್ ಅವರು ದೇಶಪ್ರೇಮಿ, ಪರಿಸರ ಪ್ರೇಮಿ, ಶಿಕ್ಷಣ ಪ್ರೇಮಿ ಹಾಗೂ ಆರೋಗ್ಯದ ಸಂಬಂಧಪಟ್ಟ ಮೆಡಿಕಲ್ ಹಾಗೂ ಪತಂಜಲಿ ವೃತ್ತಿಯಲ್ಲಿ ತೊಡಗಿಕೊಂಡಿರುವ ಶ್ರೀ ರಾಜ್ಕುಮಾರ್ ಸರ್ ಇವರ ಸರಳ ಆಕರ್ಷಕ ಹುಟ್ಟುಹಬ್ಬದ ಆಚರಣೆಯಲ್ಲಿ ಎಲ್ಲರೂ ಪಾಲ್ಗೊಂಡಿರುವ ಕ್ಷಣ. ಹುಟ್ಟುಹಬ್ಬ ನಿಮಿತ್ತವಾಗಿ ರೈಲ್ವೆ ಇಲಾಖೆಯ ವೃತ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಭಾನೇಶ್ವರ್ ಮಾಳಗೆ ಹಾಗೂ ಪಟ್ಟಣದಲ್ಲಿ ಇರುವಂತಹ ಅತಿ ಬಡತನ ಪರಿಸ್ಥಿತಿಯಲ್ಲಿ ವಕೀಲ ವೃತ್ತಿಯ ಶಿಕ್ಷಣ ಪಡೆದು ಈ ವರ್ಷದ ವಕೀಲ ಸೇವೆಯಲ್ಲಿ ತೊಡಗಿಕೊಳ್ಳುತ್ತಿರುವ ಮೂರು ಜನ ವಕೀಲರಾದ ಶ್ರೀ ಸೂರಜ್ ಕಾಳೆ, ಶ್ರೀ ಶಿವಾನಂದ್ ಕರಂಗಳೆ ಮತ್ತು ಕುಮಾರಿ ಅಶ್ವಿನಿ ಕರಂಗಳೆ ಹಾಗೂ ವಿಶೇಷವಾಗಿ ಬೈಸಿಕಲ್ ಮುಖಾಂತರ 2300 ಕಿಲೋಮೀಟರ್ ಸದಲಗ ಪಟ್ಟಣದಿಂದ ಅಯೋಧ್ಯವರೆಗೆ ಬೈಸಿಕಲ್ ಮುಖಾಂತರ ಪ್ರಯಾಣ ಪೂರ್ಣಗೊಳಿಸಿರುವ ಅಭಿಷೇಕ್ ಚೌಹಾಣ್ ಅವರಿಗೂ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣದ ವೈದ್ಯಾಧಿಕಾರಿಗಳು, ಶಿಕ್ಷಕರು, ವ್ಯಾಪಾರಸ್ಥರು, ಹೋರಾಟಗಾರರು, ರೈತರು, ಹಿರಿಯರು, ಸಂಘಗಳ ಪ್ರಮುಖರು, ಪ್ರಮುಖ ಮುಖಂಡರು, ಗೆಳೆಯರು, ಎಲ್ಲ ಯುವಕರು ಹಾಗೂ ಪತ್ರಕರ್ತರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಮೊದಲು ನಾನು ಧನ್ಯವಾದ ಹೇಳ್ತೇನೆ. ನಾ ಮಾಡಿದ ಕೆಲಸ ಇಟ್ಟೈತಿ, ನೀವು ಇಟ್ಟು ಹೇಳ್ತೀರಿ. ಟೈಮ್ ಪ್ರೀತಿಲಿ ಎಲ್ಲ ಹೇಳಿದಿರಿ, ಸತ್ಕಾರ ಮಾಡಿದಿರಿ.
Bureau report Gangadhar S Shiragavi, GS5 TV Kannada News, Sadalga.
Kailasa 2 ದಿವಸ ಐತಿ ಬಿಡುವ, ವಿಕಾಸ್ 2 ದಿವಸ ಐತಿ ಬಿಡುವ, ಮೇಲ್ರಿ ಹೊರಗೆ ಅದು ಮಾಡೋದ ಕಾರ್ಯಕ್ರಮ ಅಂತ ಒಟ್ಟು ಮಾಡ್ತೀರಿ. ಎಲ್ಲರೂ ಒಂದು ಪ್ರೀತಿ ವಿಶ್ವಾಸ ಐತಿ. ಹಿಂಗ ನನ್ನ ಮೇಲೆ ಆಶೀರ್ವಾದ ಇರಲಿ. ನಾ ಏನ್ ದೊಡ್ಡ ಕೆಲಸ ಏನು ಮಾಡಿಲ್ಲ. ಏನು ಹುಟ್ಟಿ ಬಂದು ಇಲ್ಲಿ ಏನ್ ಮಾಡ್ಬೇಕಾದ್ರೆ ಅಷ್ಟ ಮಾಡ್ತೇನೆ, ಹೆಚ್ಚಿಂದ ಏನ್ ಮಾಡಿಲ್ಲ. ಒಂದು ನಾನು ಅಟ್ಟ ಅಟ್ಟ ಏನ್ ದೊಡ್ಡ ಒಂದು ಮನೆತನದ ಸ್ಥಿತಿವಂತರ ಅಲ್ಲ. ನಾನು ಒಬ್ಬ ಸಾಮಾನ್ಯ ಮಿಡಲ್ ಕ್ಲಾಸಿಂದ ಬಂದು ಒಂದೇನೋ ಬಿಸ್ನೆಸ್ ಆಗಿದೆ. ನಮ್ಮಲ್ಲಿ ಬಿಸ್ನೆಸ್ ಯಾರು ಇರ್ಕಿಲ್ಲ. ಫಸ್ಟ್ ಬಿಸ್ನೆಸ್ ಎಂಟ್ರಿ ಆದ ನಾನು. ಬಿಸ್ನೆಸ್ ಅಂದ್ಮೇಲೆ ನಮ್ಮ ಮನೆಯವ್ರು 2 ದಿವಸ ಮಾತಾಡೋದು ಬಂದ್ ಮಾಡ್ರಿ, ಬಿಸ್ನೆಸ್ ಶುರು ಮಾಡ್ತೇನೆ ಅಂದ್ಮೇಲೆ. ಯಾಕಂದ್ರೆ ಗುರ್ತಿಲ್ಲ ಯಾರಿಗೂ. ಅದಕ್ಕೆ ಈಗೆಲ್ಲ ಇದಾರಲ್ಲ, ಸುಬ್ರಾಜ್ ಆಗ್ಲಿ, ಕರಂಗಳಿ ಅವರಾಗ್ಲಿ, ಇವರು ಭಾಳ ಎಲ್ಲ ಕಷ್ಟಪಟ್ಟು ಇವತ್ತು ಈ ಲೆವೆಲ್ ಬಂದಾರ. ನಿಮ್ಮ ಚಿರಂಜೀವಿ ಆಗಲಿ, ನೀವು ಆಗಲಿ, ಅನಿಲ್ ಆದ್ರು ಭಯಂಕರ ಸ್ಟ್ರಗಲ್ ಮಾಡಿ ಒಂದು ಮ್ಯಾಲೆ ಬಂದವ್ರದರು. ಅದಕ್ಕೆ ನಾ ಏನ್ ಭಾಳ ಮಾತಾಡೋಲ್ಲ. ನಾನು ಮಾತಾಡುವಂತ ಎಲ್ಲಾನು ಮಾತಾಡಿದ್ದೀನಿ. ನಾನು ಯಾರೋ ಭಾಳ ಯಾರು ಅಂತ ಹೇಳ್ಕೋದಿಲ್ಲ. ಇನ್ನು ನಾನು ಅನ್ಯಾಯ ಮಾಡೋಲ್ಲ. ಈಗ ಯಾನ ನಾವು ಮಾಡ್ರಿ ಬಿ ಎಲ್ಲಿ ದುಡ್ಡು ಕಲೆಕ್ಟ್ ಮಾಡೋಲ್ಲ. ಈಗ ನಾವು ಯತ್ನಗಿರಿ ಫೌಂಡೇಶನ್ ತಗ ಇಷ್ಟು ವರ್ಷ ಆಯ್ತು, ಇಟ್ಟು ತನಕ ದೊಡ್ಡ ಹೋರಾಟ ಮಾಡಿದ್ವು, ಏನೇನೋ ಮಾಡಿದ್ವು, ಯಾರ ಕಡೆದ್ದು ಒಂದ್ ಪೈಸಾ ದುಡ್ಡು ಇಸ್ಕೊಂದಿಲ್ಲ. ನಮ್ದು ಏನ್ ಖರ್ಚು ಐತಿ, ನಮ್ಮ ಖರ್ಚದ ದುಡ್ಡು ಒಂದಿಷ್ಟು ಕಲೆಕ್ಟ್ ಮಾಡಿಟ್ಟ ಅದಕ್ಕೆ ಇನ್ವೆಸ್ಟ್ ಮಾಡ್ತೀವಿ. ಈ ಸ್ವಾಭಿಮಾನ ಹಾಲು ಮತ್ತು ಸೇವಾ ಸಂಘ ಸರ್ಗಳ ನಾವು ಕೂಡ್ತಾ ಇದ್ದೇವ್ರಿ. ವರ್ಷ ಕ್ಲಾಸ್ನಾಗ ಬಂದದ್ದು ಫಸ್ಟ್, ಸೆಕೆಂಡ್, ಥರ್ಡ್ ಹುಡುಗರಿಗೆಲ್ಲ ಒಂದ್ ಸತ್ಕಾರ ಮಾಡ್ತೀವಿ. ಏನೋ ಸಣ್ಣ ಮಟ್ಟ ಕಾರ್ಯಕ್ರಮ ಮಾಡ್ಕೋದು ನಾವು. ನಾವ್ ಹೆಂಗ್ರಿ ಕೆಲಸದ ಅಡ್ವರ್ಟೈಸ್ ಹೆಚ್ಚು ಮಾಡೋಲ್ಲ, ಬಟ್ ಮಾಡ್ತೇವೆ. ಇಟ್ಟು ಬಂದಿದ್ದು ಗುರ್ತಾರ ಸಾಕು. ಇದ್ರಗಿಂತ ನಾನು ಭಾಳ ಬೇಡ ಆಗೈತಿ. ನಮ್ಗೆ ಅಡ್ವರ್ಟೈಸ್ಗಿಂತ ಕೆಲಸ ಬೇಕಾಗೈತಿ. ಮತ್ತ್ ನಮ್ಗೆ ಇನ್ನ ಕೆಲಸ ಮನಸ್ ತನಕ ಆಗಿಲ್ಲ. ಕೆಲಸ ಆದ್ರಂತ ಹಾರ ಹಾಕೋಬೇಕಿತ್ತು, ನೀವು ಮೊದಲ ಹಾಕಿದಿರಿ, ಮತ್ತಷ್ಟು ವಜ್ಜೆ ಆಗೈತಿ ಅದು. ಗೆದ್ದು ಬಂದ್ಮೇಲೆ ಹಾರ ಹಾಕೋದ ಇನ್ನ ನಾವು ಗೆದ್ದಿಲ್ಲ, ಇನ್ನ ಗೆಲ್ಬೇಕಾಗೈತಿ. ಆ ಗೆಲ್ಬೇಕಾದ್ರೆ ನಿಮ್ದು ಎಲ್ಲಾರ್ದು ಆಶೀರ್ವಾದ, ಸಪೋರ್ಟ ಎಲ್ಲ ಬೇಕಾಗ್ಬೇಕಿ. ನಮ್ಮ ಮೇಲೆ ಆಶೀರ್ವಾದ ಇಡ್ರಿ. ದೇವ್ರನ್ನಂತೂ ನಾವು ನೋಡಿ ಪ್ರತ್ಯಕ್ಷ. ಸಪೋರ್ಟ್ ಏನ್ ಮಾಡ್ತೀರಿ, ಇವರೇ ನಮ್ಮ ದೇವ್ರತ್ತ ನಾವು ತಿಳಿದೆವು. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ.
ಅದಕ್ಕ ಅಣ್ಣಗಳು ಒಂದ್ ಮಾತಂದ್ರಿ, ಗೆದ್ದ ಬರುದ ಇನ್ನೂ ಗೆದ್ದ ಬಂದಿಲ್ಲ, ಆದ್ರೂ ಎಲ್ಲರೂ ನೀವು ಪ್ರೀತಿಯಿಂದ ಹಾರ ಹಾಕಿದ್ರಿ ಅನ್ನುವಂತಹ ಮಾತನ್ನಾಡಿದ್ರು. ನನಗನ್ನಿಸ್ತದ ನಮ್ ಎಲ್ಲರಿಗೂ ಗೊತ್ತೈತಿ, ನೀವು ಅನ್ನಾರ ಗೆದ್ದ ಗೆಲ್ತೀರಿ ಅನ್ನೋದು ಭರವಸೆ ಐತಿ. ಅದಕ್ಕಾಗಿ ನಿಮ್ಗೆ ಎಲ್ಲರಿಗೂ ಎಲ್ಲರನ್ನ ಪ್ರೀತಿಯಿಂದ ಹಾರ ಹಾಕಿದರು. ಅದನ್ನ ನೀವು ಕೂಡ ಪ್ರೀತಿಯಿಂದ ಆ ಹಾರನ್ನ ಸ್ವೀಕಾರ ಮಾಡಿದಿರಿ. ಅದ್ರ ಜೊತೆ ಜೊತೆಗೆ ಮತ್ತೊಂದು ಮಾತು ಹೇಳಿದ್ರು, ನಾವೇನ್ ಬಹಳ ದೊಡ್ಡ ಶ್ರೀಮಂತರಲ್ಲ, ಮಧ್ಯಮ ವರ್ಗದಿಂದ ಬಂದಿರತಕ್ಕಂಥವ್ರು. ಇದ್ದದ್ರೊಳಗ ಅಲ್ಪ ಸ್ವಲ್ಪ ನಾವ ಸೋಷಿಯಲ್ ವರ್ಕ್ದೊಳಗ ತೊಡಗಿಸ್ಕೊಂಡಿರ್ತೇವ ಅಂತಂದ್ರಿ. ಆ ಅಲ್ಪ ಸ್ವಲ್ಪ ಸೋಷಿಯಲ್ ವರ್ಕ್ದಾಗ ಏನ್ ತೊಡಗೋದೈತ್ರಲ್ಲ, ಅದು ಎಷ್ಟೋ ಜನ ಬಿಲಿಯನರ್ಸ್ ಇದ್ರು ಕೆಲವೊಬ್ಬರ ಕೊಡುವಂತ ಮನಸ್ಸಿಲ್ಲ. ಆದ್ರೆ ನಿಮ್ಮ ಮನಸ್ಸಿದೆ ಏನೈತ್ರಲ್ಲ, ಇದು ದೊಡ್ಡ ಗುಣ. ಅದಕ್ಕಾಗಿ ಇಲ್ಲಿ ನಿಮ್ಮಿಂದ ಈಗ ಏನ್ ನೀವು ಕೊಟ್ಟಿರಲ್ಲ ಅನ್ನಾರ, ಅದಕ್ಕಿಂತ 1000 ಪಟ್ಟ ಕೊಡುವಂತಹ ಆ ಒಂದು ಭಾಗ್ಯ ಇದ್ದದ ಆ ದೇವರಿದ್ದದ ಕರುಣಿಸಲಿ ಅನ್ನುವಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ದೇವರು ತಮಗೆ ಆಯುರ ಆರೋಗ್ಯವನ್ನ ನೀಡಿ, ಸಾಮಾಜಿಕ ಚಟುವಟಿಕೆಗಳಲ್ಲಿ, ಆಮೇಲೆ ನಿಮ್ಮದನಕ ಈಗ ಬಿಸ್ನೆಸ್ ಐತರಿ, ಅದರಲ್ಲಿಯೂ ಕೂಡ ನಿಮಗ ಉತ್ತುಂಗ ಶಿಖರಕ್ಕೆ ಒಯ್ಲಿ ಅನ್ನುವಂತ.